ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಯಾಕಂತ ಹೇಳಿದ್ರೆ ನಾನಿವಾಗ ಮೈಸೂರಿನಲ್ಲಿದ್ದೀನಿ. ಅಬುಧಾಬಿನಲ್ಲಿ ಇವಾಗ ಬಿಸಿಲು ತುಂಬಾ ಇರೋದ್ರಿಂದ ಬೇಸಿಗೆ ಕಾಲದ ರಜೆ ಅಂತ ಹೇಳಿ ಮಕ್ಕಳಿಗೆ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲ ಇವಾಗ ಮೈಸೂರಿಗೆ ಬಂದಿದ್ದೀವಿ, ನನ್ನ ಸ್ವಂತ ಊರು ಮೈಸೂರಿಗೆ. ಈಗ ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಆಟಿ 18 ಅನ್ನೋ ಒಂದು ಹಬ್ಬದ ಬಗ್ಗೆ ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಕೊಡಗಿನ ಕಡೆ ಮಾಡ್ತಾರೆ ಈ ಹಬ್ಬನ. ಈ ಹಬ್ಬದ ವಿಶೇಷತೆ ಆಟಿ ಸೊಪ್ಪಿನಿಂದ ಮಾಡಿದಂಥದ್ದು Aati Payasa. Aati Payasa ಈ ಹಬ್ಬದ ವಿಶೇಷತೆ. ಸೊ ಆ ಪಾಯಸನ ಇವತ್ತು ಅಮ್ಮನ ಮನೇಲಿ ನಮಗೋಸ್ಕರ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನನಗೆ ಪಾಯಸ ತಿಂದಾಗೂ ಆಗತ್ತೆ, ಅಮ್ಮ ಪಾಯಸ ಹೇಗ್ ಮಾಡ್ತಾರೆ ಅಂತ ನಿಮಗೆ ತೋರಿಸ್ದಾಗೂ ಆಗತ್ತೆ, ಹಾಗೆ ಆ ಪಾಯಸದ ವಿಶೇಷತೆಗಳೇನು ಅಂತ ಹೇಳಿ ನಾನು ನಿಮಗೆ ತಿಳಿಸ್ದಾಗೂ ಆಗತ್ತೆ ಅಂತ ಹೇಳಿ ನಾನು ಈ ವಿಡಿಯೋ ಮಾಡೋಣ ಅಂತ ಅನ್ಕೊಂಡೆ. ಹಾಗೆ ನಾನು ಮೈಸೂರಿಗೆ ಬಂದಿರೋ ಖುಷಿನಲ್ಲಿರೋದ್ರಿಂದ ನಮ್ಮನ್ನ welcome ಮಾಡ್ತಾ ಇರೋದು ಆಟಿ 18 ಅನ್ನೋ ಈ ಒಂದು ಹಬ್ಬ ನಮ್ಮನ್ನ welcome ಮಾಡ್ಕೊಳ್ತಾ ಇದೆ. ಸೊ ತುಂಬಾ ಖುಷಿ ಖುಷಿಯಾಗಿ ಈ ವಿಡಿಯೋನ ನಿಮ್ಮೆಲ್ಲರಿಗೂ ನಾನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಪಾಯಸ ಹೇಗ್ ಮಾಡೋದು ಅಂತ ಅಮ್ಮನ ಹತ್ರ ನೋಡಿ ತಿಳ್ಕೊಳ್ಳೋಣ ಬನ್ನಿ.
ಅಮ್ಮ ಆಗ್ಲೇ ಆಟಿ ಪಾಯಸಕ್ಕೆ ಅಂತ ಹೇಳಿ ಸೊಪ್ಪನ್ನೆಲ್ಲ ಕೊಯ್ಯೋದಕ್ಕೆ ಶುರು ಮಾಡಿದ್ದಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅಮ್ಮ ಇರುವಂಥ ಸ್ವಲ್ಪ ಜಾಗದಲ್ಲೇ ಎಲ್ಲ ಥರ ಸೊಪ್ಪು ತರಕಾರಿಗಳು ಅಥವಾ ಈ ಆಟಿ ಸೊಪ್ಪಿರ್ಬೋದು, ಹಣ್ಣುಗಳಿರ್ಬೋದು, ಎಲ್ಲವನ್ನ ಬೆಳೆದಿದ್ದಾರೆ. ಈ ಪಾಯಸ ತೋರಿಸೋದಕ್ಕೂ ಮುಂಚೆ ನಾನು ಸ್ವಲ್ಪ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೇನೆ. ಆಟಿ ಮಾಸ ಅಂದರೆ ಕೊಡಗಿನಲ್ಲಿ ಎಲ್ಲರ ಮನೆಗಳಲ್ಲೂ ಆಟಿ ಪಾಯಸದೇ ಘಮಲಿರತ್ತೆ. ಕೆಲವರಿಗೆ ಈ ಪಾಯಸ ನೋಡಿದ್ರೆ ಇದೇನಪ್ಪ ಕಪ್ಪು ಬಣ್ಣದಲ್ಲಿದೆ ಅಂತ ಆಶ್ಚರ್ಯನೂ ಪಡ್ತಾರೆ. ಆದರೆ ಇದರ ರುಚಿ ನೋಡಿದವ್ರು ಮಾತ್ರ ಈ ಪಾಯಸನ ಸವಿಯೋದಕ್ಕೆ ಒಂದು ವರ್ಷದವರೆಗೂ ಕಾಯ್ತಾರೆ. ಯಾಕೊತ್ತಾ? ವರ್ಷಕ್ಕೊಮ್ಮೆ ಮಾತ್ರ ಈ ಸೊಪ್ಪಿನಲ್ಲಿ ನಮಗೆ 18 ಔಷಧೀಯ ಗುಣಗಳು ಸಿಗೋದು, ಹಾಗೆ ಅದರ ಘಮ ಮತ್ತು ನೀಲಿ ಬಣ್ಣ ಸಿಗೋದು. ಉಳ್ದಂತೆ ಬೇರೆ ದಿನ ಈ ಸೊಪ್ಪಿನ ರಸ ಹಸಿರಾಗೇ ಇರುತ್ತೆ, ಹಾಗೆ ಯಾವ ಸುವಾಸನೆಯೂ ಇರೋದಿಲ್ಲ, ಯಾವ ಔಷಧೀಯ ಗುಣನೂ ಇರೋದಿಲ್ಲ.
ಕೊಡಗಿನಲ್ಲಿ ಆಟಿ ಮಾಸ ಅಥವಾ ಕಕ್ಕಡ ಮಾಸ, ಈ ತಿಂಗಳಲ್ಲಿ ಗದ್ದೆಗಳಲ್ಲಿ ನಾಟಿ ಕೆಲಸ ನಡೀತಿರುತ್ತೆ. ಮಳೆ ಜೋರಾಗಿರುತ್ತೆ. ಈ ಸಮಯದಲ್ಲಿ ಔಷಧೀಯ ಸಸ್ಯಗಳನ್ನು ಬಳಸಿ ರೋಗ ನಿರೋಧಕ ಶಕ್ತಿಯನ್ನು ಕಾಪಾಡ್ಕೊಳ್ತಿದ್ರು. ಹೀಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೊಳ್ಳೋದಿಕ್ಕೆ ಆಯಾ ಕಾಲದಲ್ಲಿ ಸಿಗುವಂತಹ ಔಷಧಿ ಸಸ್ಯಗಳನ್ನು ಉಪಯೋಗಿಸ್ಕೊಳ್ತಾ ಇದ್ರು. ಅದರಲ್ಲೂ ಆಟಿ 18ಕ್ಕೆ ಈ 18 ಔಷಧೀಯ ಗುಣವಿರುವಂತಹ ಸೊಪ್ಪಿನಿಂದ ಆಟಿ ಪಾಯಸ ತಯಾರಿಸಿ ಕುಡಿಯೋ ಪದ್ಧತಿ ಇದೆ. ಇದರಿಂದ ಪಾಯಸ ಮಾತ್ರ ಅಲ್ಲ, ಇಡ್ಲಿ, ತಟ್ಟೆ ಇಡ್ಲಿ ಹೀಗೆ ವಿವಿಧ ರುಚಿಕರವಾದಂತಹ ತಿನಿಸುಗಳನ್ನ ಕೂಡ ತಯಾರಿಸ್ತಾರೆ. ನಾನು ಮೊದಲೇ ಹೇಳ್ದಾಗೆ ಈ ಆಟಿ ತಿಂಗಳಲ್ಲಿ ಮಾತ್ರ ಈ ವಿಶೇಷ 18 ಬಗೆಯ ಔಷಧಿ ಗುಣಗಳು ಸೇರಲ್ಪಡತ್ತೆ. ಈ ಸೊಪ್ಪನ್ನ ಬೇಯಿಸಿದ್ರೆ ನೀರಿನ ಬಣ್ಣ ಕಡು ನೀಲಿ ಆಗತ್ತೆ. ಉಳಿದ ಸಮಯದಲ್ಲೆಲ್ಲ ತಂದು ಈ ಸೊಪ್ಪನ್ನ ಬೇಯಿಸಿದ್ರೆ ಬಣ್ಣ ಬದಲಾಗಲ್ಲ, ಹಸಿರಾಗೇ ಇರುತ್ತೆ. ಆಟಿ ಸಮಯದಲ್ಲಿ ಬೇಯಿಸಿದಾಗ ಮಾತ್ರ ಅಂಥ ಕಡು ಬಣ್ಣ ಜೊತೆಗೆ ಸುವಾಸನೆ ಕೂಡ ಇರುತ್ತೆ. ನಂತರ ಆ ನೀರಿಗೆ ಅಕ್ಕಿ ಬೆಲ್ಲ ಸೇರಿಸಿ ತುಪ್ಪ ಹಾಕಿ ಪಾಯಸ ಮಾಡಿ ಸವಿಲಾಗತ್ತೆ. ಈಗ ನಮ್ಮಮ್ಮ ಪಾಯಸ ಮಾಡೋದು ಹೇಗೆ ಅಂತ ನೋಡಿ ಕಲ್ತ್ಕೊಳ್ಳೋಣ. ಮೊದಲಿಗೆ ಕಿತ್ಕೊಂಡು ಬಂದಿರುವಂತಹ ಸೊಪ್ಪುಗಳನ್ನೆಲ್ಲ ಈ ದಂಟು ಮತ್ತು ಎಲೆ ಎಲ್ಲವನ್ನು ಸೇರಿಸಿ, ಅಂದರೆ ದಂಟಿನಲ್ಲೂ ಅಷ್ಟೇ ಒಂದು ಅದರ ಒಂದು ಸಾರಾಂಶ ಇರುತ್ತೆ. ದಂಟು ಎಲೆ ಎಲ್ಲವನ್ನು ಸೇರಿಸಿ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಮುರ್ಕೊಂಡು ನಂತರ ಒಂದು ಸ್ವಲ್ಪವೂ ಅದರಲ್ಲಿ ಕಸ ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ಈಗ ಒಂದು ಪಾತ್ರೆಯಲ್ಲಿ ಅಮ್ಮ 1 ಲೀಟರ್ ಆಗುವಷ್ಟು ನೀರು ಇಟ್ಕೊಂಡಿದ್ದಾರೆ. ಅದಕ್ಕೆ ಈಗ ಕ್ಲೀನ್ ಮಾಡಿಟ್ಕೊಂಡಿದ್ದಾರಲ್ಲ ಸೊಪ್ಪು, ಅದನ್ನೆಲ್ಲ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮತ್ತೆ ಕೈನಲ್ಲಿ ಮುರಿತಾರೆ. ಇದು ನೆನಪಲ್ಲಿರಲಿ, ಯಾವುದೇ ಕಾರಣಕ್ಕೂ ನಾವು ಚಾಕುನಲ್ಲಿ ಇದನ್ನು ಕತ್ತರಿಸಬಾರ್ದು. ಮೊದಲೇ ಹೇಳ್ದಾಗೆ ಇದರಲ್ಲಿ ಔಷಧೀಯ ಗುಣಗಳಿರುತ್ತೆ ಅಂತ ಹೇಳಿದ್ನಲ್ವಾ, ಹಾಗಾಗಿ ಕೆಲವೊಂದು ಸಲ ನಾವು ಕಬ್ಬಿಣವನ್ನು ಮುಟ್ಟಿಸುವಾಗ ಅದು ಬೇರೆ ರೀತಿ ರಿಯಾಕ್ಷನ್ಸ್ಗಳು ಸಹ ಆಗ್ಬೋದು. ಹಾಗಾಗಿ ಇದಕ್ಕೆ ನಾವು ಕಬ್ಬಿಣನ ಮುಟ್ಸಲ್ಲ ಹಾಗೂ ಚಾಕುನಲ್ಲಿ ನಾವು ಇದನ್ನು ಕುಯ್ಯಲ್ಲ. ಕೈನಲ್ಲಿ ಹೀಗೆ ಚೆನ್ನಾಗಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮುರಿದು ಹಾಕೊಂಡಿದ್ದಾರೆ. ಈಗ ಒಂದು ಕಾಲು ಗಂಟೆ ಬೆಂದ ನಂತರ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಆ ನೀರನ್ನು ಬೇಯಿಸಿ ಪಕ್ಕಕ್ಕೆ ಎತ್ತಿಟ್ಕೊಂಡ ಮೇಲೆ ಇದಕ್ಕೆ ಏನೇನು ಸಾಮಗ್ರಿ ಬೇಕು ಅಂತ ನೋಡ್ಕೊಳ್ಳೋಣ. ಇದಕ್ಕೆ ರವೆ, ಬೆಲ್ಲ, ಕಾಯಿ ಮತ್ತು ಯಾಲಕ್ಕಿ ಹಾಕ್ಕೊಂಡಿದ್ದಾರೆ. ಇದು ಕೆಲವರು ಹೇಗೆ ಮಾಡ್ತಾರೆ ಅಂದರೆ ಅಕ್ಕಿನೂ ಹಾಕಿ ಮಾಡ್ತಾರೆ, ಕೆಲವರು ರವೆನೂ ಹಾಕಿ ಮಾಡ್ತಾರೆ. ಅಮ್ಮ 2 ವರ್ಷನಲ್ಲೂ ಮಾಡ್ತಿದ್ದಾರೆ. ಈಗ ಬೇಯಿಸ್ಕೊಂಡಿರುವಂಥ ನೀರನ್ನ ಒಂದು ಪಾತ್ರೆಯಲ್ಲಿ ಸೋಸ್ಕೊಂಡು ಅದರಲ್ಲಿ ಅಂದರೆ ಈ ಸೊಪ್ಪಲ್ಲಿ ಕೊನೆಯವರೆಗೂ ಇದು ಇರೋವರೆಗೂ ಅದನ್ನು ಚೆನ್ನಾಗಿ ಸ್ಟ್ರೈನ್ ಮಾಡಿಕೊಂಡು, ಇವಾಗ ಸ್ಟ್ರೈನ್ ಮಾಡಿಟ್ಕೊಂಡಿರೋ ಈ ನೀರನ್ನು ಸ್ಟವ್ ಮೇಲೆ ಇಟ್ಟು ಇದು ಸ್ವಲ್ಪ ಕುದಿ ಬರುವವರೆಗೆ ಕಾಯೋಣ. ಇದು ಕುದಿ ಬಂದ ನಂತರ ನೋಡಿ ಇಷ್ಟು ಕಲರ್ ಇದೆ. ಇದು ಕಡು ನೀಲಿ ಅಂತ ಹೇಳಿದ್ನಲ್ಲ, ಅದೇ ಎಷ್ಟು ಚೆನ್ನಾಗಿದೆ ನೋಡಿ. ಓಕೆ, ಈಗ ಕುದಿ ಬರೋದಕ್ಕೆ ಬಿಟ್ಟು ಕುದಿ ಬಂದ ನಂತರ ಇವಾಗ ಅಮ್ಮ ಕಾಯಿ ತುರಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದಾರೆ. ಇದು ಕುದಿ ಬಂದ ನಂತರ ಇದಕ್ಕೆ ತುರಿದಿಟ್ಕೊಂಡಿರುವಂಥ ಬೆಲ್ಲ, ಅಂದರೆ ಬೆಲ್ಲ ತುರಿದಿಟ್ಕೊಂಡು ಅಥವಾ ಕುಟ್ಟಿ ಅದಕ್ಕೆ ಹಾಕ್ಕೊಳ್ಳಿ. ಇದು ಬೆಲ್ಲ ಕರಗಿದ ನಂತರ ಮತ್ತೆ ಒಂದು ಸಲ ನೀವು ಅದನ್ನು ಸ್ಟ್ರೈನ್ ಮಾಡಿ ಯೂಸ್ ಮಾಡಿದ್ರೆ ಒಳ್ಳೆಯದು. ಯಾಕಂತಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸ ಎಲ್ಲ ಇರುತ್ತಲ್ವ, ಅದೆಲ್ಲ ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ಬೆಲ್ಲ ಹಾಕಿದ ನಂತರ ಒಂದು ಸಲ ಸೋಸ್ಕೊಂಡು ಮತ್ತೆ ಬೆಲ್ಲ ಪೂರ್ತಿ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಕಲಿಸ್ಕೊಂಡು ಇದಕ್ಕೆ ಚೆನ್ನಾಗಿ ಇವಾಗ ಕುದಿ ಬರೋಕ್ಕೆ ಶುರು ಆಗೋವರೆಗೂ ಬಿಡೋಣ. ಈಗ ಕುದಿ ಬರೋದಕ್ಕೆ ಶುರು ಆದಮೇಲೆ ಇದಕ್ಕೆ ಅಮ್ಮ ರವೆ ಹಾಕ್ಕೊಳ್ತಾ ಇದ್ದಾರೆ. ಇದು 2 ವರ್ಷದ ಮಾಡಿದ್ದಾರೆ, ನಾನು ನಿಮ್ಗೆ 1 ವರ್ಷ ತೋರಿಸ್ತಾ ಇದ್ದೀನಿ. ಅಮ್ಮ ರವೆ ಹಾಕ್ಕೊಳ್ತಾ ಇದ್ದಾರೆ. ಸೇಮ್ ಇವಾಗ ಉಪ್ಪಿಟ್ಟಿಗೆಲ್ಲ ಹೇಗೆ ಹಾಕಿ ರವೆ ಮಿಕ್ಸ್ ಮಾಡ್ತೀರಾ ಅದೇ ರೀತಿ ಈವನ್ ಅಕ್ಕಿ ಯೂಸ್ ಮಾಡಿ ಮಾಡೋದಾದ್ರೂ ಹಾಗೆ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರವೆ ಹಾಕಿದ ನಂತರ ಇದನ್ನು ಕೈ ಬಿಡಬಾರ್ದು, ಸ್ವಲ್ಪ ಹೊತ್ತಿಗೆ ಕೈ ಆಡಿಸ್ಬೇಕು. ಯಾಕಂತ ಹೇಳಿದ್ರೆ ತಳ ಹಿಡಿಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ಸ್ವಲ್ಪ ಹೊತ್ತು ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಡು ಮತ್ತೆ ಇದು ಕುದಿಯೋದಕ್ಕೆ ಬಿಡೋಣ. ಇದೊಂದು 10 ನಿಮಿಷ, ಒಂದು 5 ನಿಮಿಷದಿಂದ 10 ನಿಮಿಷದಲ್ಲಿ ಇದು ಕುದಿಯೋಕ್ಕೆ ಶುರು ಆಗುತ್ತೆ. ಇದು ಬೆಂದಿದೆ ಅಂತ ಅನಿಸುವಾಗ ಇದಕ್ಕೆ ಏಲಕ್ಕಿ ಪುಡಿ ಹಾಗೆ ತುರಿದಿಟ್ಕೊಂಡಿರುವಂತಹ ಕಾಯಿ ತುರಿನ ಹಾಕಿ ಒಂದೇ ಒಂದು ಸಲ ಕುದಿ, ಒಂದು ಸಣ್ಣ ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಟ್ರಾಯ್ತು. ಕಾಯಿ ಹಾಕಿದ ನಂತರ ತುಂಬ ಕುದಿಸ್ಕೊಳ್ಳೋದು ಬೇಡ. ಇವಾಗ ಬಿಸಿ ಬಿಸಿಯಾಗಿರುವಂತಹ Aati Payasa ಸವಿಯೋದಕ್ಕೆ ಸಿದ್ಧ ಆಗಿದೆ. ಇದನ್ನು ತಿನ್ನೋದಕ್ಕೂ ಕೂಡ ಒಂದು ಬೇರೆ ರೀತಿಯಾದಂತಹ ಒಂದು ಟೆಕ್ನಿಕ್ಸ್ ಇದೆ. ಅದು ಹೇಗೆ ಅಂತಲೂ ನಾನು ನಿಮಗೆ ಇವಾಗ ತೋರಿಸ್ತೀನಿ. ಅಮ್ಮ ಹೇಳಿದ್ನಲ್ಲ, ರವೆನಲ್ಲೂ ಮಾಡಿದರು, ಅಕ್ಕಿನಲ್ಲೂ ಮಾಡಿದರು. ನನಗೆ ಅಕ್ಕಿನಲ್ಲಿ ಮಾಡಿರುವಂಥ ಪಾಯಸ ತುಂಬಾ ಇಷ್ಟ. ಹಾಗಾಗಿ ನಾನು ಅಕ್ಕಿನಲ್ಲಿ ಮಾಡಿರುವಂತಹ ಆಟಿ ಪಾಯಸನ ನಾನು ನಿಮಗೆ ಇವಾಗ ಫೈನಲ್ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ನೋಡ್ತಾ ಇದ್ದರೆ ಚಿಕ್ಕದ್ರಲ್ಲಿ ನಾನೊಂದು ಕಾಮಿಕ್ ಓದ್ತಿದ್ದೆ, ಶಕ್ತಿ ಮದ್ದು ಅಂತ. ಹಾಗೆ ಕಾಣಿಸ್ತಿದೆ ಇದು ನೋಡೋದಕ್ಕೆ. ತುಂಬಾ ಯಮ್ಮಿಯಾಗಿದೆ ನೋಡೋದಕ್ಕೆ, ತಿನ್ನೋದಕ್ಕೂ ಅಷ್ಟೇ. ಈ ಪಾಯಸಕ್ಕೆ ಸ್ವಲ್ಪ ತುಪ್ಪ ಹಾಗೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಸವಿದ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಇರುತ್ತೆ. ನಿಮಗೆ ಸಿಹಿ ಕಡಿಮೆ ಅನಿಸ್ತು ಅಂದಾಗ ಸ್ವಲ್ಪ ಸಕ್ಕರೆ ಕೂಡ ನೀವು ಇದಕ್ಕೆ ಸೇರಿಸ್ಕೊಳ್ಬೋದು. ಬಟ್ ಇಷ್ಟೇ ಟಾಪಿಂಗ್ ಇಷ್ಟರಲ್ಲಿ ಕಲಸಿ ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಸೊಪ್ಪನ್ನ ಆಟಿ ಮಾಸದಲ್ಲಿ ಕೊಡಗಿನ ಮಾರುಕಟ್ಟೆಯಲ್ಲೆಲ್ಲ ಮಾರ್ತಿರ್ತಾರೆ. ಉಳಿದ ಕಡೆ ಸಿಗೋದು ಕಡಿಮೆನೆ. ಒಂದು ವೇಳೆ ಇದ್ದರೂ ಬೇರೆ ಕಡೆ ಇದರ ಗುಣಗಳ ಬಗ್ಗೆ ತಿಳಿದಿರೋದಿಲ್ಲ. ಕೊಡಗಿನ ಕಡೆಯವ್ರಿಗಷ್ಟೇ ಈ ಸೊಪ್ಪಿನ ಬಗ್ಗೆ ಗೊತ್ತಿರುತ್ತೆ. ಬೇಲಿಗಳಲ್ಲಿ, ಈ ತೋಟಗಳಲ್ಲಿ ಈ ಸೊಪ್ಪು ಸೊಂಪಾಗಿ ಬೆಳೆದ್ಕೊಂಡಿರುತ್ತೆ. ಒಂದು ವೇಳೆ ಈ ಸಮಯದಲ್ಲಿ ನೀವೇನಾದರೂ ಕೂರ್ಗ್ ಕಡೆ ಟೂರ್ ಮಾಡ್ತಿದ್ರೆ ಅಲ್ಲಿ ಅವರ ಹತ್ರ ಕೇಳಿ ಈ ಪಾಯಸನ ಸವಿಯೋದನ್ನು ಮಾತ್ರ ಮರಿಬೇಡಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.